ವಿಶ್ರಾಂತಿಗಾಗಿ ಚಿಕ್ಕಮಗಳೂರಿಗೆ ಆಗಮಿಸಿದ ಡಿಕೆ ಶಿವಕುಮಾರ್.
ಸರ್, ಚುನಾವಣೆ ಮುಗ್ದಿದೆ, Chikmagalur ಕಡೆ ಬಂದಿದ್ದೀರಾ.
ಲೋಕಸಭಾ ಚುನಾವಣೆಯಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ಕೈಗೊಂಡಿದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚುನಾವಣೆ ಮುಗಿದ ಬಳಿಕ ವಿಶ್ರಾಂತಿಗಾಗಿ ಕಾಫಿನಾಡು ಚಿಕ್ಕಮಗಳೂರಿಗೆ ಆಗಮಿಸಿದ್ದಾರೆ.
ಏನಿಲ್ಲ, ಚುನಾವಣೆ ಮುಗಿದೆ, ಸ್ವಲ್ಪ ರೆಸ್ಟ್ ಬೇಕಾಯ್ತು. ನಮ್ಮ ಸಿದ್ಧಾರ್ಥನಿಗೆ ಚಟ್ನಳ್ಳಿಗೆ ಬರ್ಬೇಕಾಯ್ತು, ಅದರಿಂದ ಬರ್ಬೇಕು ಬರ್ಬೇಕು ಸ್ವಲ್ಪ ರೆಸ್ಟ್ ತಗೋಣ ಅಂತ ಬಂದೆ.
ಲೋಗೋ ಡೌನ್ ಮಾಡಿ, ಬೆಂಡ್ ಮಾಡಿ. ನಾವು
ಬಳಿಕ ಮಾಧ್ಯಮದವರನ್ನುದ್ದೇಶಿಸಿ ಮಾತನಾಡಿದ ಅವರು, ಪೆನ್ಡ್ರೈವ್ ವಿಚಾರ ನನಗೆ ಗೊತ್ತಿಲ್ಲ, ಎಲ್ಲ ಕುಮಾರಸ್ವಾಮಿಗೆ ಗೊತ್ತು, ಕುಮಾರಣ್ಣನಿಗೆ ನನ್ನ ರಾಜೀನಾಮೆ ಬೇಕಂತೆ, ಒಕ್ಕಲಿಗ ನಾಯಕರ ಪೈಪೋಟಿಯಂತೆ ರಾಜೀನಾಮೆ ಕೊಡೋಣ, ಮುಗಿಸೋದೇ ಅಲ್ವಾ ಅವರ ಕೆಲಸ, king of blackmail, officers ಪೊಲಿಟಿಷಿಯನ್ಗಳಿಗೆ ಹೆದರಿಸುವುದೇ ಅವರ ಕೆಲಸ, ಚರ್ಚೆ ಮಾಡಲು ಟೈಮ್ ಇದೆ, ಅಸೆಂಬ್ಲಿ ಇದೆ, ಎಲ್ಲ ತಗೊಂಡು ಬರಲಿ, ಚರ್ಚೆ ಮಾಡೋಣ ಎಂದು ಹೇಳಿದರು.
ನೋಡ್ರಿ,
ಶ್ರೀಕಾಂತ್ ಹಾಕಿ.
ಪೆನ್ ಡ್ರೈವು ಎಲ್ಲ ಕುಮಾರಸ್ವಾಮಿಗೆ ಗೊತ್ತು.
ಬಿಡ ಬಿಡ. ಶ್ರೀಕಾಂತ್ ಕಿತ್ತಾಕಿದ್ದೀನಿ.
ಕುಮಾರಸ್ವಾಮಿ ಎಲ್ಲ ಗೊತ್ತಿರೋಂಥ ವಿಚಾರ. ಅದು ಅವ್ರು ಯಾರೋ ಲಾಯರ್ ಯಾರೋ ಎಲ್ಲ ಮಾತಾಡ್ತಾರೆ. ಕುಮಾರಣ್ಣ ರಾಜೀನಾಮೆ ಬೇಕಂತೆ, ರಾಜೀನಾಮೆ ಬೇಕಂತೆ. ನಾನು ಅದೇನೋ ಒಬ್ಬರು ನಾಯಕರ ಪೈಪೋಟಿ ಅಂತೆ, ರಾಜೀನಾಮೆ ಕೊಡೋಣ, ಪಾಪ ಬೇಕಲ್ಲ ಅವ್ರಿಗೆ. ಎಲ್ಲ ಒಬ್ಬರೇ ಮುಗಿಸೋದಲ್ಲ ಅವ್ರ ಕೆಲಸ. ಎಲ್ಲ blackmail, king of blackmail. ಕೊಡೋಣ ರಾಜೀನಾಮೆ, ಪಾಪ ಅವ್ರ ಆಸೆ ಇದೆ.
ಯಾರು ಕುಮಾರಸ್ವಾಮಿ ಅವರು ಬ್ಲಾಕ್
ಇನ್ಯಾರು ಮಾಡಿ ನೀನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ. ಆಫೀಸರ್ ಪಾಲಿಟಿಷಿಯನ್ಸ್ ಎಲ್ಲರಿಗೂ ಇದೆ ಕೆಲಸ.
ಅಪ್ ಮಾಡಿ ಮಾಡಿ. ಲೋಗೋ ಆಫ್ ಮಾಡಿ.
ಎಲ್ಲ ಮಾಡ್ತಾ ಇದ್ದಾರೆ, ಮಾಡ್ಲಿ. ಒಂದು ಟೈಮ್ ಇದೆ ಚರ್ಚೆ ಮಾಡಕ್ಕೆ. ಅಸೆಂಬ್ಲಿ ಎಲ್ಲ
ಮೊದಲು ಅವರ ಹೆಸರು ಸ್ಟ್ಯಾಂಡ್ ಆಗಲಿ, ದೇವೇಗೌಡರು ನನ್ನ ಹೆಸರು ತೆಗೆದುಕೊಳ್ಳುವುದು ಬೇಡ, ಅವರದ್ದೇ ಬೇರೆ ಫ್ಯಾಮಿಲಿ, ನಮ್ಮದೇ ಬೇರೆ ಫ್ಯಾಮಿಲಿ ಎಂದಿದ್ದಾರೆ. ಉಪ್ಪು ತಿಂದವನು ನೀರು ಕುಡಿಬೇಕು ಎಂದವರು ಈಗ ಯಾಕೆ ಉರಿ ಮಾಡಿಕೊಳ್ಳುತ್ತಿದ್ದಾರೆ? ಇವರು ಲಾಯರ್ರಾ ಜಡ್ಜಾ ಹೋಗಿ ವಾದ ಮಾಡಲಿ. ಶಿವಕುಮಾರ್, ಸಿದ್ದರಾಮಯ್ಯ, ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮ್, ಕಥಾನಾಯಕ, ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲ ಇವರೇ, ಎಲ್ಲ ಗೊತ್ತಿದೆ. ಅವರು ಕಾರ್ಯಕರ್ತರು ಅಂತೆ. ಮರ್ಯಾದೆ ಇದ್ರೆ ಹೋಗಿ ಧೈರ್ಯ ತುಂಬಲಿ. ನನ್ನ ಮೇಲೆ ಮಾಡದಿದ್ರೆ ಮಾರ್ಕೆಟ್ ಓಡಲ್ಲ, ನನ್ನ ಹೆಸರು ಇರದಿದ್ರೆ ನೀವು ತೋರ್ಸಲ್ಲ, ನನ್ನ ಹೆಸರು ಇಲ್ಲದಿದ್ರೆ ಪಾಪ ನಿದ್ದೆಯೇ ಬರಲ್ಲ ಎಂದು ಹೇಳಿದ್ದಾರೆ.
ತಗೊಂಡು ಬರ್ಲಿ ಮಾತ್ರ.
ಹಲೋ, ಫುಲ್ ಇಟ್ಟಿದ್ದೀನಿ ಸರ್, ಫುಲ್ ಇಟ್ಟಿದ್ದೀನಿ. ಅವ್ರು ನಿಧಾನಕ್ಕೆ ಮಾತಾಡ್ತಾರೆ.
ಯಾವ್ದಾರು ಡಿ ಎಡ್ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಏನೇನು ಫಸ್ಟ್ ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ.
ಹಾ. ಓಕೆ.
ಅವ್ರು ಏನ್ ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತಗೋಬೇಡಿ, ನನಗೂ ದೇ- ದೇವೇಗೌಡರು ನನಗೆ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ಆತ ಮಗನೇ ಹೇಳಿದ್ರು, ಇವ್ರು ಹೇಳಿದ್ರು.
ಫುಲ್ ಇದೆ ಸರ್. ಹಾ ಹಾ, ನೋಡಿದೆ.
ಯಾಕೆ ಉರಿ ಮಾಡ್ಕೊತಾ ಇದ್ದಾರೆ? ನಿಮ್ ಸಂಬಂಧ ಇಲ್ಲದೆ ಒಂದು ಕಾನೂನು ಪ್ರಕಾರ ಕ್ರಮಗಳು, ನೀವು ಉಪ್ಪಿಂದ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾರೆ?
ಹಾ, ಓಕೆ ಸರ್, ಓಕೆ. ಹಾಂ, ಓಕೆ.
What is, ಏನ್ ಲಾಯರ್ ಅದು? ಏನ್ ಜಡ್ಜ? ಜಡ್ಜ್ ಎಲ್ಲ ಎಲ್ಲ ಜಡ್ಜ್ಮೆಂಟ್ ಕೊಟ್ಬಿಡಕ್ಕೆ ಏನ್ ಪಾಯಿಂಟ್ ಬೈ ಪಾಯಿಂಟ್ ಕೋರ್ಟ್ ಅಲ್ಲಿ ವಾದ ಮಾಡಿ ಎಸ್ ಐ ಟಿ ಮಾಡೋದು ಆಯ್ತು. ಶಿವಕುಮಾರ್
ಸಿದ್ದರಾಮಯ್ಯ
ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ, ಇನ್ನೊಂದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತ, ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮ್ ಅಂತ.
ಸಿದ್ದರಾಮಯ್ಯ ಸುರ್ಜೇವಾಲಾ.
ಹಾ, ಬಹಳ ಸಂತೋಷ.